ಹೇಳಿ.
ಸರ್ ನಮಸ್ತೆ.
ನಮಸ್ತೆ.
ನನ್ನ ಹೆಸರು ಮಹೇಶ್ ಅಂದ್ಬಿಟ್ಟು, ಪಿರಿಯಾಪಟ್ಟಣ ತಾಲೂಕು ಭರತ್ಪುರದ ಹೋಬಳಿ.
ಹೇಳಿ ಸರ್.
ಸರ್, ನಾವು KB ಒಂದು 25 KBದು TC ಐತೆ. ಅದಕ್ಕೆ ಫೆಬ್ರವರಿಲಿ ಅಕ್ರಮ ಸಕ್ರಮ ಇತ್ತಲ್ಲ, ಅದ್ರ ದುಡ್ಡು ಕಟ್ಟಿದ್ದೀವಿ.
ಹ್ಮ್.
ಆ ಸರ್ TC ಸಂಬಂಧಪಟ್ಟ ಲೈನ್ ಮ್ಯಾನ್ಗಳಿಗೆ ಕೊಟ್ಟಿದ್ದ ದುಡ್ಡ ಕಟ್ಟಕ್ಕೆ, ಅಕ್ರಮ ಸಕ್ರಮ ಬಂದದಲ್ಲ ಅಂದ್ಬಿಟ್ಟು ಅದಕ್ಕೆ ಕಟ್ಟಿದ್ದೀವಿ.
ಹ್ಮ್. ಹ್ಮ್.
ಮತ್ತೆ ಕಂಬ ತಂದು ಎಳ್ಸಿದೀವಿ.
ಹ್ಮ್.
ಅದು ಮಳೆ ಆಗ್ಬಿಡ್ತು ಸರ್. ಅವಾಗ್ಲಿಂದ ನಾವು ಮಳೆ ಐತಲ್ಲ, ಮಳೆ ಸೋನೆಲಿ ಒಂದ್ ಸ್ವಲ್ಪ ಮಳೆಲೇ ಇದ್ ಮಾಡ್ಸಿದ್ದು.
ಹ್ಮ್.
ಅದು ಕಂಬ ಎಲ್ಲ 3 ಕಂಬ ತಂದು ಒಂದು TC ಇಂದ ಹಿಂದಕ್ಕೊಂದು ಫ್ಯಾನ್ ಹಾಕ್ಬಿಟ್ಟು TC ಇಂದ ಎಳ್ಕೊಂಡಿದೀವಿ.
ಹ್ಮ್.
ಕಲೆಕ್ಷನ್ ಹಾಕೊಡಿ ಅಂದ್ರೆ ಈ JE ಹಾಕೊಡ್ತಲ್ಲ ಸರ್ ಒಂಚೂರು.
ಏನಂತೆ?
ನಿಮ್ಮಿಂದ ನಾನು ನೋಡ್ತಾ ಇರ್ತೀನಿ, ವಾಣಿ ಇದ್ರೆ ನೋಡ್ತಾ ಇರ್ತೀನಿ ಫೇಸ್ಬುಕ್ ಅಲ್ಲೆಲ್ಲ.
ಹ್ಮ್.
ನಮ್ಮಂತ ಬಡವರಿಗೆಲ್ಲ ಹೆಲ್ಪ್ ಮಾಡ್ತೀರಿ ಸರ್, ಅದಕ್ಕೆ ನಿಮ್ ನಂಬರ್ ತಗೊಂಡ್ ಮಾಡಿ.
ಹ್ಮ್. ಏನಂತಾರೆ JE?
JE ಆ ಲೈನ್ ಎಲ್ಲ ಇದಾಗವೆ, ಅವೆಲ್ಲ ರೆಡಿ ಮಾಡಿಸಿ ಇದೆಲ್ಲ. ಅದೇ TCಲಿ 2 ಜನ 3 ಕಂಬದ ಅಳತೆಗೆ ಲೈನ್ ಎಳ್ಕೊಂಡು ಹೋಗಾರ ಹಂಗೆ ಬಿಳಿ ವೈರ್ ಹಾಕೊಂಡು.
ಹ್ಮ್. ಹ್ಮ್.
ಅದನ್ನ ಕೇಳಕ್ಕೆ ಇಲ್ಲ. ನೀವು 4 ಕಂಬ ಹಾಕೋದಕ್ಕೆ 3 ಕಂಬ ಹಾಕಿದ್ರಿ, ಆಮೇಲೆ ವೈರೆಲ್ಲ ಜಂತ ಬಿದ್ದಾವೆ, ಅವೆಲ್ಲ ರೆಡಿ ಮಾಡಿಸಿ ಇದು ಮಾಡಿಸಿ ಅಂತ ಏನು ಟಾರ್ಚರ್ ಕೊಡ್ತಾರೆ, ಹಾಕೊಡ್ತಾನೆಲ್ಲ ಅಂದಿ ಸರ್.
ಹ್ಮ್. ಹ್ಮ್. ನಂಬರ್ ಇದೆಯಾ ಅವ್ರದ್ದು ಜೆ ಇದು?
ಹೌದು ಸರ್, ನಂಬರ್ ಐತೆ
ಹೇಳಿ ನಂಬರು.
ಸರ್. 944 95 97 493.
ಹ್ಮ್. ಹ್ಮ್. ಹ್ಮ್.
ಬಿಲ್ಲೆಲ್ಲ ಆಗೈತೆ ಸರ್, ರಸೀದಿ ಐತಲ್ಲ ಐತೆ.
ಒಂದೇ ಒಂದ್ ನಿಮಿಷ ಹಂಗೆ ರೀ, ಕಾನ್ಫರೆನ್ಸ್ ಅಂತೀನಿ. ಅದು ನಿಮ್ಮ ಊರ ಹೆಸರೆಲ್ಲ ಹೇಳಿ, ನಿಮ್ಮ ಹೆಸರೆಲ್ಲ ಹೇಳಿ ಮಾತಾಡ್ತೀನಿ.
ಮಹೇಶ್ ಅಂದ್ಬಿಟ್ಟು ನಾನು ಹೇಳಿದ್ದೀನಿ, ಮಾಡ್ಸಿದ್ದೀನಿ.
ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಇವಾಗ ಕಾನ್ಫರೆನ್ಸ್ ಅಂತೀನಿ, ಹೇಳಿ, ನಾನು ಮಾತಾಡ್ತೀನಿ.
ಅದ ಲೈನ್ ರೆಡಿ ಮಾಡಿಸಿ, ಲೈನ್ ರೆಡಿ ಇನ್ನೂ ಕಲೆಕ್ಷನ್ ಹೊಡೆಯೋಕ್ಕಾಗಿಲ್ಲ ನಾನು ಒಂದಪ್ಪನೇ.
ಒಂದ್ ನಿಮಿಷ ಇರ್ರಿ ಸಾಹೇಬ್ರೆ, ನಾನು ಒಂದ್ ನಿಮಿಷ, ನಾನು ಜೈ ಕಾನ್ಫರೆನ್ಸ್ ಅಂತೀನಿ, ಆಮೇಲಿಂದ ಮಾತಾಡಿ.
ಆಯ್ತು ಆಯ್ತು ಸರ್.
ಹಲೋ
ಹಲೋ ಸರ್, ನಮಸ್ತೆ.
ಹೇಳಿ ಹೆಸರು ಹೇಳಿ.
ನಿಮ್ಮ ವಾಣಿಯಿಂದ ಬಳೆಗಾರರು ಅಂತ ಮಾತಾಡೋದು ಸರ್.
ಎಲ್ಲಿಂದ?
ನಿಮ್ಮ ವಾಣಿ ಯೂಟ್ಯೂಬ್ ಚಾನಲ್ ಇಂದ ಬಳೆಗಾರರು ಅಂತ ಮಾತಾಡೋದು ಸರ್. ಓಕೆ, ಇರ್ಲಿ ಸರ್, ನಿಮ್ಗೆ ಗೊತ್ತಾಗಿಲ್ಲ ಅಂತ ಕಾಣಿಸುತ್ತೆ.
ನಿಮ್ಮ ನಿಮ್ಮ
ಇರ್ಲಿ, ತೊಂದರೆ ಇಲ್ಲ. ಲೈನಲ್ಲಿ ನಿಮ್ಮ ಭಾಗದ ರೈತರೊಬ್ರು ಇದ್ದಾರೆ, ಕಾನ್ಫರೆನ್ಸ್ ಅಂತೀನಿ ಒಂದೊಂದು ಸೆಕೆಂಡು.
ಹಾಂ, ಹೇಳಿ ಹೇಳಿ ಸರ್.
ಹಲೋ.
ಹಲೋ
ಹಾ, ಲೈನಲ್ಲಿ ಸಾಹೇಬ್ರು ಇದ್ರೆ ಮಾತಾಡಿ.
ಹಾಂ ಸರ್.
ಹೇಳಿ ಹೇಳಿ ಹೇಳಿ.
ಸರ್, ಅದೇ ನಾನು ಮಹೇಶ್ ಸಾಲ್ಗೊಪ್ಲಿಂದ ಸರ್. ಅದೊಂದ್ಲೆ ಅದೇ ರಾಮೇಗೌಡ ಬಿಲ್ ಐತಲ್ಲ ಇದು ಇಲ್ಲಿ TCದು, ಅದನ್ನು ಜಂಪ್ ಹಾಕೊಡಿ ಸಾವಾ
ಸಾಲು ಒಪ್ಪಲಿಂದ ಮಹೇಶ್. ಹಾಂ, ಜಂಪ್ ಹಾಕೊಡಕ್ಕಿಲ್ಲ ಅಂತ ನಾವು ಹೇಳಿವಲ್ಲ, ಅದೊಂಚೂರು ವೈರ್ ಎಳಿಸ್ರಣ, ವೈರ್ ಎಳಿಸ್ಕೊಂಡು ಇದು ಮಾಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ.
ಸರ್. ವೈರ್ ಎಳೆಕೆಯಲ್ಲಿ ವೈರ್ ಏನು ಇದಾಗಿಲ್ಲ ಸರ್, ವೈರ್ ಏನು ಜಾಸ್ತಿ ಇದಾಗೈತಾ? ಅವ್ನು ಗೋವಿಂದಂಗೆ ಹೇಳಿ ಕಾಂಟ್ರಾಕ್ಟ್ದಾರಂಗೆ ಅವನು ಮಧ್ಯಕ್ಕೆ ಕಿತ್ತಂದು ಹಾಕೊಡ್ತೀನಿ, ಈಗ ಜಂಪ್ ಹಾಕ್ಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾನೆ ಅವನು. ಅವನು ಹಿಂಗೆ ಹೇಳ್ತಾನೆ, ನೀವು ಹಿಂಗೆ ಹೇಳ್ತಿದ್ದೀರಿ. ಹೆಂಗ್ ಮಾಡೋ ಸರ್ ನಾವು? ಬೆಳೆ ಎಲ್ಲ ಒಣಗ್ತಾ ಇದೆ, ನೀರನ್ನ ಹೊಡೆದಿಲ್ಲ
ಕಾಣಕಂದ್ರಪ್ಪ, ನಿಮ್ಮ ಕೆಲಸ ಮಾಡಿಸ್ಕೊಳ್ಳುವಾಗ ದುಡ್ಡು ಕಡಿಮೆ ಆಗಲಿ ಅಂತ ಹೇಳ್ಬಿಟ್ಟು ಹಿಂಗೆ ಮಾಡಿಸ್ಕೊಬಿಡ್ತೀರಿ.
ಸರ್. ದುಡ್ಡು ಕಡಿಮೆ ಆಗೈತೆ, ಏನು ದುಡ್ಡು ಕಡಿಮೆ ಆಗೈತೆ ಸರ್?
ಈಗ ನಮ್ಮ ಜಿಯೋ ನೀವು
ನೋಡಿದಿರಲ್ಲ ನೀವು,
ಅದು ಏನು ಗೊತ್ತಿಲ್ಲಪ್ಪ. ಈಗ ಒಂದೊಂದು ಎಷ್ಟು ಮೀಟ್ರಿಗೆ ಒಂದೊಂದು ಕಂಬ ಅವೆ?
ಬಂದು ನೋಡಿ ಸರ್. ಬಲಿ ಓಲಿ ಮೀಟ್ರಿಗೆ ಅದೆಲ್ಲೆಲ್ಲ ಗುರ್ತು ಮಾಡ್ಕೊಡಿ ಸರ್, ಚೇಂಜ್ ಮಾಡ್ಕೊಡ್ತೀವಿ. ಬೆಳೆ ಎಲ್ಲ ತಗೊಡ್ತೀವಿ. ಇವಾಗ ಇದಾಕೈತಿವಲ್ಲ ಬೆಳೆ, ಅದು ತೆಗಿತೆ ತಗೊಡ್ತೀನಿ, ರೆಡಿ ಮಾಡ್ಕೊಡ್ತೀವಿ.
ಸಾಹೇಬ್ರೆ ತಮ್ಮ ಹೆಸರು?
ಹಂಗೆ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು
ಸಾಹೇಬ್ರೆ ತಮ್ಮ ಹೆಸರು?
ಸರ್.
ಮಾಡ್ಕೊಳ್ಳೋದಂಗೆ ಮಾಡ್ಕೊಬಿಟ್ಟು ಹಿಂಗೆಲ್ಲ ಮಾಡಬಾರ್ದು ಗೌಡ್ರೆ.
ಒಂದ್ ನಿಮಿಷ, ಒಂದ್ ನಿಮಿಷ
ಸರ್ ಈಗ ಅಲ್ಲಿ ಜಯಣ್ಣವ್ರು ಅವರಲ್ಲ, ಮತ್ತೆ ಕಂಬನೇ ಹಾಕ್ಸಿಲ್ಲ, 3 ಕಂಬದ ಅಳ್ತೆ ಎಳ್ಕೊಂಡೋಗಾರ, ಅದ್ ಮತ್ತೆ ಕಲೆಕ್ಷನ್ ಕಟ್ನೆ ಮಾಡಿ ನೀವು
ಇರ್ರಿ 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 ರೈತ್ರೆ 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 ಒಂದ್ ನಿಮಿಷ ಒಂದ್ ನಿಮಿಷ.
ನೋಡಿ, ಅದನ್ನ
ಸಾಹೇಬ್ರೆ ನಿಮ್ಮ ಹೆಸರು ಏನ್ ಸರ್?
ನೀವು ಹಂಗಾರ ಇದ್ರೆ ಒಂಥರ ರವಿ ಅಂತ ಹೇಳಿ.
ಜೈ ಜೈ ಸಾಹೇಬ್ರೆ, ನಿಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ರವಿ ರವಿ
ಹಾ ರವಿ ಸರ್, ಇವಾಗ ನೋಡಿ ಅಲ್ಲಿ ಹೆಚ್ಚು ಕಡಿಮೆ ಆಗಿರುತ್ತೆ, ಏನೋ ಒಂದು ತಾಪತ್ರಯ ಆಗಿರುತ್ತೆ, ಇಲ್ಲ ಅಂತ ಹೇಳಲ್ಲ. ಬಟ್ ರೈತರಿಗೆ ತೊಂದರೆ ಆಗೋದ್ ಬೇಡ, ಅವ್ರಿಗೂ ಅನುಕೂಲ ಆಗ್ಲಿ, ನಿಮ್ಗೂ
ಸರ್.
ನಾನು ಹೋಗಿ
1.5
ಅನುಕೂಲ ಆಗ್ಲಿ.
ಕಂಪ್ಲೇಂಟ್
ಒಂದ್
ತಿಂಗಳಿಂದ ಇದೇ
ಮಾಡಿದ್ದೀನಿ.
ನಿಮಿಷ ಇರ್ರಿ ಸ್ವಾಮಿ, ಸ್ವಾಮಿ ಸ್ವಾಮಿ ಬೇಡ ಬೇಡ ರೀ.
ಬೇಡ್ತಾ ಇದೀವಿ, ಭಿಕ್ಷೆ ಬೇಡಂಗ್ ಬೇಡ್ತಾ ಇದೀವಿ. 1.5 ತಿಂಗಳಿಂದ ಬೇಡ್ತಾ ಇದೀವಿ ಸರ್.
ಅಲ್ಲಲ್ಲ
ನಾವು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ಕಣ್ಣೀರು ಅಳ್ತಾ ಕೂತಿದೀವಿ.
ರೈತರೇ, ನೀವು ಭಿಕ್ಷೆ ಬೇಡ ಅವಶ್ಯಕತೆ ಇಲ್ಲ, ತೊಂದ್ರೆ ಇಲ್ಲ.
ಹೇಳ್ತಾ ಇದೀವಿ ಸರ್. ನಾವು ಸಾಹೇಬ್ರು, MLA, ಸಚಿವರು, ನಾವು ಸಚಿವ್ರಿಗೂ ಹೋಗಿ ಹೇಳ್ಕೊಂಡಿದೀವಿ ನಮ್ಮ ಪರಿಸ್ಥಿತಿ ಹೇಳಿ ಸರ್, ಒಂಚೂರು ಹೇಳಿ ಹಾಕಿಸ್ತೀನಿ ಹೋಗಿ ಅಂತಲೂ ಹೇಳೋರೆ ಅವರು.
ಏನಕ್ಕೆ ಭಿಕ್ಷೆ ಬೇಡ್ತೀರಿ? ರವಿ ಸರ್, ದಯವಿಟ್ಟು ಅದನ್ನ ಹೋಗಿ ಅದೇನೋ ಪರಿಶೀಲನೆ ಮಾಡಿ ಆದಷ್ಟು ಬೇಗ ಅವ್ರಿಗೆ ವಿದ್ಯುತ್ ಕೊಡುವಂತ ಕೆಲಸ ಮಾಡಿ ಸರ್.
ಹಾಂ,
ರೈತರಿಗೆ ವಿದ್ಯುತ್ ಕೊಟ್ರೆ ನಿಮ್ಗೂ ಒಳ್ಳೇದಾಗುತ್ತೆ ಸರ್.
ಸರ್ 1.5 ತಿಂಗಳಿಂದ ನಾವು ಎಷ್ಟು ಟಾರ್ಚರ್ ಕೊಡ್ತಾ ಇದ್ದೀವಿ ಸರ್, ನಮ್ಗೆ ಟಾರ್ಚರ್ ಕೊಡ್ತಾರೆ
ಮತ್ತೆ ಬಂದು ಅವ್ರ ಪ್ರಾಬ್ಲಮ್ ಏನಾದ್ರು ಪ್ರಾಬ್ಲಮ್ ಮಾಡ್ಕೊಂಡು ಕೂತಿದ್ರೆ ಸ್ಪಾಟ್ಗೆ ಹೋಗಿ ಬಗೆಹರಿಸಿದ್ಮೇಲೆ ಕೇಳಿ ಸರ್.
ಸರ್ ಆಗ್ಲಿ, ಇವಾಗ ನೋಡಿ
ಸರಿ. ಬಗೆಹರಿಸಿದ್ರಿ. ಈಗ ನಾವು ಏನಾರ ನೀರು ಹೊಡೆದಿದ್ದೇವೆ ಸರ್, ಅವತ್ತೇ ಮತ್ತೆ ಇದಾಗೈತಲ್ಲ, ಮತ್ತೆ TC ಇದ್ ಮಾಡಿ ಜಂಪ್ ತೆಗ್ದಾಕೋರಲ್ಲ, ನಾವು ಹೆಂಗ್ ಮಾಡೋ ಸರ್ ಮತ್ತೆ?
ನೋಡಿ ನೋಡಿ ನಮ್ಮ ಬೆಳಗಾರವ್ರೆ, ನಮ್ಮಲ್ಲಿ ಅಲ್ಲಿ ರೈತರುಗಳಲ್ಲಿ ಕೋರ್ಡಿನೇಷನ್ ಇಲ್ಲ.
ಸರ್.
ಅಲ್ಲಿ ಇವ್ರದ್ದು ರೂಟು ಬೇರೆ, ಅವ್ರು ಬೇರೆಯವ್ರ ರೂಟ್, ಅವ್ರ ಜಮೀನಲ್ಲಿ ಬರ್ಬೇಕಾಗಿದ್ರೆ ಇವ್ರು ಹೆಂಗಿರ್ಬೇಕು?
ಹ್ಮ್ ಹ್ಮ್
ನಾವ್ ಹೇಳ್ತಿದ್ದೀವಿ ಸರ್, ನಾವು ಅವ್ರ ತಂತೆಗೆ ಹೋಗಿಲ್ಲ, ನಾವು ಅವ್ರ ಸುದ್ದಿಗೆ ಹೋಗಿಲ್ಲ.
ಸುಮ್ಮನಿರೋಣ, ನೀನು ಮಾತಾಡ್ಬಿಡ ಫಸ್ಟ್, ಇರೋಣ ಫಸ್ಟ್ ಆಯ್ತು.
ಇರ್ಲಿ ರವಿ ಸರ್, ಇವಾಗ
ಈಗ
ಈಗ
ಒಂದು
ಅವ್ರ ಜಮೀನಲ್ಲಿ ಕರೆಂಟ್ ಬರ್ಬೇಕು ಅಂದ್ರೆ ಅವ್ರ ಜಮೀನು
ಅವ್ರಿಗೆ ಏನಾರು ತೊಂದರೆ ಮಾಡಿದ್ದೇವಾ?
ರೈತರೇ ರೈತರೇ ಒಂದ್ ನಿಮಿಷ
ಸುಮ್ಮನಿರೋಣ
ಬೇರೆ ಜಮೀನವ್ರಿಗೆ
ಇರ್ರಿ.
ನೀನು,
ಏನಾರು ತೊಂದರೆ ಮಾಡಿದೇವ ಸರ್?
ರೈತರೇ ರೈತರೇ ಒಂದ್ ನಿಮಿಷ ಇರ್ರಿ.
ಸರಿ ಇರೋಣ, ಸುಮ್ಮನಿರೋಣ ನೀನು, ಸುಮ್ಮನಿರೋಣ ನೀನು.
ಇಲ್ಲ ಹೇಳಿ ಹೇಳಿ ರವಿ ಸರ್, ರವಿ ಸರ್ ಇವಾಗ ಒಂದ್ ಕೆಲಸ ಮಾಡಿ, ವಾದ ವಿವಾದದಿಂದ ಯಾವ್ದೂ ಬಗೆಹರಿಯಲ್ಲ, ಓಕೆನಾ?
ಈಗ
ಇರ್ಲಿ, ಪಾಪ ತೊಂದ್ರೆ ಇರುತ್ತೆ.
ಅಲ್ಲಲ್ಲ, ಈಗ ಅದಕ್ಕೇನೆ
ಏನೋ ಇದೊಂದ್ಸಲ ರೆಡಿ, ಇದೊಂದ್ಸಲ ಹಾಕೊಡಿ ಸರ್, ನಾವು ನಿಮ್ಮನ್ನ ಇದ್ ಮಾಡಕ್ಕಿಲ್ಲ ಸರ್.
ನಾನು ಹೋಗಿ ಬಗೆಹರಿಸಿದ್ದು ಕೇಳಿ ಅಲ್ಲಿ.
ಬಗೆಹರಿಸಿದ್ರಿ ಈಗ ಎಲ್ಲಿ ಮತ್ತೆ ಜಂಪ್ ತೆಗ್ದಾಕಿ ಎಷ್ಟು ದಿವಸ ಆಯ್ತು?
ಅದ
ನಾವ್ ಏನಾರು ಯೂಸ್ ಮಾಡಿದಾವ ಬೋರಾ
ಇದು ಅಲ್ಲಿ ಬೇರೆ ರೈತರ ಜಮೀನಲ್ಲಿ ಗೈ ಹಾಕ್ಬೇಕಾಯ್ತದೆ ನಿಮ್ಗೆ. ಈಗ ಲೈನ್ ಬರ್ಬೇಕು ಅಂದ್ರೆ ಅವನ ಹತ್ರ ನೀವು ಯಾವ ತರ ನಡ್ಕೋಬೇಕು, ಏನ್ ಮಾಡ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ಫಸ್ಟು.
ಸರ್? ಅವನು ಎರಡು ಗೈಯ ಕಟ್ ಮಾಡಿದ್ರಲ್ಲ, TC ಗೈ ಕಟ್ ಮಾಡಿದ್ರಲ್ಲ, ಅದ್ ತಕೊಂಡೋಸ್ಕರ ಟೇಸ್ಟ್ ಆಗಂಗ್ ಮಾಡ್ದ ಅಷ್ಟೇ ಬಿಟ್ರೆ ಅವ್ನೇನು ಎಳ್ಕೊಳ್ಳಿ ಅಂತ ಹೇಳಿಲ್ಲ ನಮ್ಗೆ.
ಗೈ ಹಾಕಿ ಕೆಲಸ.
ನಾವೇನ್ ತೊಂದರೆ ಕೊಡಕ್ಕಿಲ್ಲ ಸರ್, ಎಳ್ಕೊಳ್ಳಿ ಸರ್ ಅಂತ ಹೇಳಿರೋದು ಅವರು. ನಮ್ಗೆ ಇವಾಗ್ಲೂ ಹಂಗೆ ಹೇಳಿರೋದು. ಎರಡು ಗೈಯ ಕಟ್ ಮಾಡ್ಸಿ ಅಂತ ಹೇಳಿದ್ರ TC ತಾವು ಆ ಗೈಯ ಗೋವಿಂದ ಅವರು ತಗೊಂಡೋದ್ರು, ನಾವು ಜೈ ಅವ್ರಿಗೆ ಲೆಕ್ಕ ಕೊಡ್ಬೇಕು ಅಂದ್ಬಿಟ್ಟು ಆ ಗೈಯ ಕೊಡ್ನಿಲ್ವ ಅಂತ ಟೇಸ್ಟಿಗೋಸ್ಕರ ಆ ತರ ಮಾಡೋನಷ್ಟೇ.
ಹಾಂ
ರವಿ ಸರ್ ಇವಾಗ
ಅದು ಏನ್ ಜನಗಳ ತೊಂದರೆ ಕೊಟ್ಬಿಟ್ಟು.
ಈಗ ಜಂಪ್ ಹಾಕೊಡ್ತಾರೆ ಇಲ್ಲ ಹೇಳಿ
ರವಿ ಸರ್
ಹಾಂ ಹೇಳಿ.
ಹೋಲಿ ಬಿಚ್ಚಾಕ್ಬಿಡಿ ಸರ್, ನಾವೆಲ್ಲ ಇದ್ ಮಾಡ್ಕೋತೀವಿ, ಕಿತ್ಕೋತೀವಿ, ಕಂಬ ಎಲ್ಲ ಇದ್ ಮಾಡ್ಕೊಡ್ತೀವಿ, ತೆಗ್ದಾಕೊಡಿ ಸರ್ ಹೋಲಿ.
ಇಲ್ಲ ಇಲ್ಲ ಇರ್ರಿ ರೈತರ, ಹಂಗೆಲ್ಲ ಮಾತಾಡ್ಬಾರ್ದು.
ಈಗ ದುಡ್ಡು ಕಟ್ಟಿದೆ,
ಒಂದ್ ನಿಮಿಷ ಇರ್ರಿ
ತಪ್ಪಾಗ ಹೋಗೋದು, ಇನ್ನೇನ್ ಮಾಡ್ತೀರಾ ನಾವು?
ಸಾಹೇಬ್ರೆ, ಒಂದ್ ನಿಮಿಷ ಇರ್ರಿ. ಸುಮ್ನೆ ಮಾತಾಡೋದ್ರಿಂದ ಯಾವ್ದು ಸಮಸ್ಯೆ ಬಗೆಹರಿಯಲ್ಲ. ಒಂದ್ ನಿಮಿಷ ನೀವು ಮಾತಾಡ್ಬೇಡಿ ಸೆಂಟ್ರಲ್, ಒಂದ್ ನಿಮಿಷ ಒಂದ್ ನಿಮಿಷ ಹೇಳದ್ ಕೇಳಿ.
ಅಲ್ಲ ಸರ್, ನಾವು ಅಷ್ಟೊತ್ತಿನ ಆಯ್ತು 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 ಸರ್, ಆಯ್ತು ಸರ್, ಆಯ್ತು.
ಒಂದ್ ನಿಮಿಷ ಮಾತಾಡ್ಬೇಡಿ, ಸೈಲೆಂಟ್ ಆಗಿರ್ರಿ. ಇವಾಗ ಪಾಪ ಅವು ಇವಾಗ ನಿಮ್ಮಲ್ಲಿ ಆಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರ್ರಿ ರವಿ ಸರ್.
ನಮ್ಮ ರವಿ ಸರ್ಗೆ ಕೇಳ್ಕೊತಾ ಇದೀವಿ ನಾವು, ಅವಾಗಿಂದಲೂ ಕೇಳ್ಕೊತಾ ಇದೀವಿ.
ಹಲೋ, ಹಾ ಸರ್, ಇವಾಗ ಅದೇನಿದೆಯೋ ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಿ ಪಾಪ ಕೊಡಿ ರೈತರಿಗೆ.
ಹೇಳಿ ಹೇಳಿ ಸರ್.
ಇವಾಗ ಎಲ್ಲ ಇದ್ದೇ ಇರುತ್ತೆ ಸರ್, ನೀವು ನೋಡ್ಲಿದ್ದೇನಿಲ್ಲ, ಹೊಸದೇನಲ್ಲ ಇದು ನಿಮ್ಗೆ ಅಲ್ವಾ?
ಸಮಸ್ಯೆ ಎಲ್ಲಾ ಕಡೆ ಇದ್ದಿದ್ದೇ.
ಹಾಂ, ಸರಿ ಸರಿ ಬಿಡಿ ಸರ್, ನೋಡ ಹೇಳ್ತೀನಿ ಬಿಡಿ ಸರ್, ನಮ್ಮ ಹುಡುಗ್ರಿಗೆ ಹೇಳ್ತೀನಿ.
ದಯವಿಟ್ಟು ಆದಷ್ಟು ಬೇಗ ಅವ್ರಿಗೆ ವಿದ್ಯುತ್ ಕೊಡುವಂತ ಒಂದು ಕೆಲಸ ಮಾಡಿ ಸರ್, ದಯವಿಟ್ಟು ಪ್ಲೀಸ್. ಓಕೆನಾ sir?
ಸರಿ ಸರಿ, ನಾನು ನೋಡೋಣ, ಮಾತಾಡ್ತೀನಿ ಬಿಡಿ, ಆಯ್ತು.
Thank you, thank you. Okay sir, okay.